ಒಂದು ದಿನ, ಒಂದು ನರಿ ಬಹಳ ಹಸಿವಿನಿಂದ ತಿರುಗಾಡುತ್ತಿತ್ತು. ಹೊಟ್ಟೆ ಖಾಲಿ ಇದ್ದ ಕಾರಣ ಅದು ಎಲ್ಲೆಲ್ಲೂ ತಿನ್ನಲು ಏನಾದರೂ ಹುಡುಕುತ್ತಿತ್ತು. ಆದರೆ ಅದಕ್ಕೆ ತಿನ್ನಲು ಯಾವುದೂ ಸಿಗಲಿಲ್ಲ. ಹಸಿವಿನಿಂದ ನರಿಯ ಶಕ್ತಿಯೇ ಕಡಿಮೆಯಾಗುತ್ತಿತ್ತು. ಹಾಗಿದ್ದರೂ ಅದು ತಿನ್ನಲು ಏನಾದರೂ ಸಿಕ್ಕುತ್ತದೆ ಎಂಬ ಆಶೆಯೊಂದಿಗೆ ಮುಂದೆ ನಡೆಯುತ್ತಲೇ ಹೋಯಿತು. ಅದಕ್ಕೆ ಕೆಲವೇ ಹೊತ್ತಿನಲ್ಲಿ ಒಂದು ಸುಂದರವಾದ ದ್ರಾಕ್ಷಿ ತೋಟ ಕಂಡಿತು. ಅಲ್ಲಿ ಹಸಿರು ಎಲೆಗಳ ನಡುವೆ ತುಂಬಾ ತಾಜಾ, ಕಪ್ಪು ಬಣ್ಣದ ದ್ರಾಕ್ಷಿ ಹಣ್ಣುಗಳು ತೂಗುತ್ತಿದ್ದುದು ನರಿಯ ಕಣ್ಣಿಗೆ ಬಿತ್ತು. ಹಣ್ಣುಗಳ ತಾಜಾ ರಸ ತುಂಬಿದ ವಾಸನೆಯೇ ನರಿಯ ಬಾಯಲ್ಲಿ ನೀರು ತರಿಸಿತು. ಅದು ತಕ್ಷಣವೇ ಆ ದ್ರಾಕ್ಷಿಯನ್ನು ತಿನ್ನಬೇಕು ಎಂದು ನಿರ್ಧರಿಸಿತು. ಆದರೆ ಒಂದು ಸಮಸ್ಯೆ ಇತ್ತು. ದ್ರಾಕ್ಷಿ ಹಣ್ಣುಗಳು ತುಂಬಾ ಎತ್ತರದಲ್ಲಿ ತೂಗುತ್ತಿದ್ದುದು. ನರಿ ಅವುಗಳನ್ನು ತಲುಪಲು ಸಾಧ್ಯವಾಗುತ್ತಿರಲಿಲ್ಲ. ಅದು ಒಂದು ಜಿಗಿತ ಬಿತ್ತು, ಆದರೆ ಹಣ್ಣುಗಳನ್ನು ಮುಟ್ಟಲಿಲ್ಲ. ಮತ್ತೆ ಜಿಗಿತ ಬಿತ್ತು, ಆದರೂ ಯಶಸ್ಸು ಸಿಗಲಿಲ್ಲ. ಮೂರನೇ ಬಾರಿ ಇನ್ನೂ ಜೋರಾಗಿ ಪ್ರಯತ್ನಿಸಿತು, ಆದರೆ ದ್ರಾಕ್ಷಿ ಇನ್ನೂ ತುಂಬಾ ದೂರದಲ್ಲೇ ಇತ್ತು. ನರಿ ಹೀಗೆ ಹಲವು ಬಾರಿ ಜಿಗಿದು ಪ್ರಯತ್ನಿಸಿತು. ಪ್ರತಿ ಬಾರಿ ಅದು ನಿರಾಶೆಯಿಂದ ನೆಲಕ್ಕಿಳಿಯುತ್ತಿತ್ತು. ಪ್ರಯತ್ನದಿಂದ ಅದರ ದೇಹವೇ ಆಯಾಸಗೊಂಡಿತು. ಕೊನೆಗೆ ಅದು ಬೇಸತ್ತು ಕುಳಿತಿತು. ಹಣ್ಣುಗಳು ತನ್ನ ಕೈಗೆ ಸಿಗುವುದಿಲ್ಲವೆಂಬುದು ಸ್ಪಷ್ಟವಾಯಿತು. ಆದರೆ ತನ್ನ ಅಸಮರ್ಥತೆಯನ್ನು ಒಪ್ಪಿಕೊಳ್ಳುವುದಕ್ಕಿಂತ ನರಿ ಒಂದು ಕಾರಣ ಹುಡುಕಿತು. ಅದು ಅಸಹನೆಯಿಂದ ಹೇಳಿತು, ಅಯ್ಯಯ್ಯೋ, ಈ ದ್ರಾಕ್ಷಿ ಹಣ್ಣುಗಳು ನೋಡಲು ಚೆನ್ನಾಗಿವೆ, ಆದರೆ ಇವು ಖಂಡಿತವಾಗಿಯೂ ಹುಳಿಯಾಗಿವೆ. ನನಗೆ ಬೇಕೇ ಇಲ್ಲ ಎಂದು ತಾನು ತಿನ್ನಲು ಬಯಸಿದ ಹಣ್ಣಿನ ಮೌಲ್ಯವನ್ನೇ ತಿರಸ್ಕರಿಸಿತು. ಹೀಗೆ ಹೇಳಿಕೊಂಡು ನರಿ ಖಾಲಿ ಹೊಟ್ಟೆಯಲ್ಲೇ ಅಲ್ಲಿಂದ ತೆರಳಿತು. ನೀತಿ ಪಾಠ. ಈ ಕಥೆಯಿಂದ ನಮಗೆ ಸಿಗುವ ಪಾಠವೆಂದರೆ, ಸಾಧ್ಯವಿಲ್ಲದ ವಸ್ತುವನ್ನು ಹಗೆ ಮಾಡಬಾರದು. ಏನಾದರೂ ನಮ್ಮ ಕೈಗೆ ಸಿಗದಿದ್ದರೆ ಅದನ್ನು ಕಡಿಮೆ ಮಾಡಿ ನೋಡುವ ಬದಲು, ನಮ್ಮ ಮಿತಿಯನ್ನು ಒಪ್ಪಿಕೊಂಡು ಶಾಂತಿಯಿಂದ ಸ್ವೀಕರಿಸುವುದು ಉತ್ತಮ.